ಖಾಯಂಮೇತರ ನೌಕರರನ್ನು ಕಾಯಂ ಮಾಡಲು ಕೆಸಿಎಸ್ಆರ್ ನಿಯಮಾವಳಿಗೆ ತಿದ್ದುಪಡಿ ತನ್ನಿ. ತಿದ್ದುಪಡಿ ತನ್ನಿ, ತಿದ್ದುಪಡಿ ತನ್ನಿ. We want justice. We want justice. We want justice. We want justice. ಬೇಕೇ ಬೇಕು, ನ್ಯಾಯ ಬೇಕು. ಬೇಕೇ ಬೇಕು, ನ್ಯಾಯ ಬೇಕು. ಬೇಕೇ ಬೇಕು, ನ್ಯಾಯ ಬೇಕು. ಹೊರಗುತ್ತಿಗೆ ತೊಲಗಲಿ, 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 ತೊಲಗಲಿ.
ಸರ್
ನೇರ ಪಾವತಿ ಜಾರಿ ಆಗಲಿ, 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 ಆಗಲಿ.
ಸರ್ ಹೇಳಿ.
ನೇರ ಪಾವತಿ ಆಗಲಿ, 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 ಆಗಲಿ.
ಇಲ್ಲಿ ಡಿ ಸಿ ಕಚೇರಿ, ಡಿ ಸಿ ಕಚೇರಿ ಇದ್ದೀರಿ.
ಎಲ್ಲ ಮಹಿಳಾ ಕಾರ್ಮಿಕರಿಗೆ ಮುಟ್ಟಿನ ಮತ್ತು ಹೆರಿಗೆ ರಜೆ ವೇತನ ಸಹಿತ ಸಿಗಲೇಬೇಕು, ಸಿಗಲೇಬೇಕು, ಸಿಗಲೇಬೇಕು.
ಹಾಂ, ಬಂದೆ ಬಂದೆ, ಬರ್ತೀನಿ ಬರ್ತೀನಿ. ಓಕೆ.
ಹೊರಗು ಆರೋಗ್ಯ ಭದ್ರತೆ ಮತ್ತು ವಿಮಾ ಸೌಲಭ್ಯಕ್ಕೆ ಒಳಪಡಿಸ ಎಲ್ಲ ನೌಕರರೇ ಒಂದಾಗಿ, ಒಂದಾಗಿ, ಒಂದಾಗಿ. ಹೋರಾಟಕ್ಕೆ ಮುಂದಾಗಿ, ಒಂದಾಗಿ, ಒಂದಾಗಿ. ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. We want justice. We want justice. ಬೇಕೇ ಬೇಕು. ಇವತ್ತು ಹದಿನೈದು ಇಪ್ಪತ್ತು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾರೆ, ಮೂವತ್ತು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೆ ಸೇವಾ ಭದ್ರತೆ ಇಲ್ಲ. ಹಾಗಾಗಿ ಎಲ್ಲ ಕಾಯಮೇತರ ನೌಕರರಿಗೆ ಸೇವಾ ಭದ್ರತೆ ಕೊಡಬೇಕು ಅರವತ್ತು ವರ್ಷದವರೆಗೆ ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ ಇವತ್ತು ಇನ್ನೊಂದು ಏನಾಗ್ತಾ ಇದೆ ಅಂದ್ರೆ, ಇವತ್ತು ಕಾಯಮೇತರ ನೌಕರರನ್ನ ಕಾಯಂ ಮಾಡ್ಲಿಕ್ಕೆ ಯಾವುದೇ ರೀತಿಯಾದಂತ ತಿದ್ದುಪಡಿ ನಿಯಮಗಳಿಲ್ಲ. ಅದಕ್ಕೆ ನಾವೇನು ಒತ್ತಾಯ ಮಾಡ್ತಾ ಇದ್ದೀವಿ ಅಂದ್ರೆ, ಕೆ ಸಿ ಎಸ್ ಆರ್ ನಿಯಮಾವಳಿಗಳಿಗೆ ಇವತ್ತು ತಿದ್ದುಪಡಿಯನ್ನ ತರಬೇಕು. ತಿದ್ದುಪಡಿಯನ್ನ ತಂದು ಕಾಯಮೇತರ ನೌಕರರನ್ನ ಅವರ ಜ್ಯೇಷ್ಠತೆಯ ಆಧಾರದಲ್ಲಿ ಫಿಫ್ಟಿ ಪರ್ಸೆಂಟ್ ರಿಸರ್ವೇಶನ್ ಅನ್ನ ಕೊಟ್ಟು ಅವರಿಗೆ ಕಾಯಂ ಮಾಡ್ಲಿಕ್ಕೆ ಆಯಾ ಇಲಾಖೆಯ ನೇಮಕಾತಿಗಳಲ್ಲಿ ಕಾಯಂ ಮಾಡ್ಲಿಕ್ಕೆ ತೀರ್ಮಾನ ತಗೊಳ್ಬೇಕು ಅಂತ ಹೇಳ್ತಾ ಇದೀವಿ. ಇತ್ತೀಚೆಗೆ ನೀವೆಲ್ಲ ಗಮನಿಸಿರ್ಬಹುದು, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಹೊರಗುತ್ತಿಗೆ ಕ್ಯಾನ್ಸಲ್ ಮಾಡ್ಬಿಡ್ತೀವಿ, ಹೊರಗುತ್ತಿಗೆ ಅನ್ನುವಂಥದ್ದು ಇರಲ್ಲ ಅಂತ ಹೇಳ್ತಿದ್ದಾರೆ. ಈಗ ಹಾಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಹೊರಗುತ್ತಿಗೆ ಗುತ್ತಿಗೆ ನೌಕರನ್ನ ಏನ್ ಮಾಡ್ತೀರಿ? ಹಾಗಾಗಿ ಈಗ ಹಾಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಎಲ್ಲ ಹೊರಗುತ್ತಿಗೆ ನೌಕರರಿಗೆ ಸೇವಾ ಭದ್ರತೆ ಕೊಡಬೇಕು. ಈಗ ನೀವು ವೇತನವನ್ನ ಕೊಡ್ಲಿಕ್ಕೆ ಬೀದರ್ ಮಾದರಿಯ ಸಹಕಾರ ಸಂಘ ರಚನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಿ. ಇದರಿಂದ ಏನಾಗ್ತದೆ, ಈ ಯಾವುದೇ ಸಿಬ್ಬಂದಿಗಳಿಗೆ, ಹೊರಗುತ್ತಿಗೆ ಸಿಬ್ಬಂದಿಗಳಿಗೆ ರಕ್ಷಣೆ ಸಿಗೋದಿಲ್ಲ. ಹಾಗಾಗಿ ಹೊರಗುತ್ತಿಗೆ ಸಿಬ್ಬಂದಿಗಳಿಗೆ ವೇತನವನ್ನ ಪಾವತಿ ಮಾಡ್ಲಿಕ್ಕೆ ಏನು ಬೀದರ್ ಮಾದರಿಯ ವ್ಯವಸ್ಥೆ ತರ್ತೀವಿ ಅಂತ ಹೊರಟಿದ್ದೀರೋ ಅದನ್ನ ಕೈ ಬಿಡಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದೀವಿ. ಇದ್ರ ಜೊತೆಗೆ ಸುಪ್ರೀಂ ಕೋರ್ಟ್ ಏನ್ ಹೇಳುತ್ತೆ ಅಂದ್ರೆ, ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಬೇಕು ಅಂತ ಹೇಳ್ತಾ ಇದೆ. ಈ ಸಮಾನ ಕೆಲಸಕ್ಕೆ ಸಮಾನ ವೇತನವನ್ನ ಇವತ್ತು ಜಾರಿ ಮಾಡ್ತಿಲ್ಲ. ಹಾಗಾಗಿ ಈ ಸುಪ್ರೀಂ ಕೋರ್ಟಿನ ಆದೇಶವನ್ನ ಜಾರಿ ಮಾಡಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದೀವಿ. ಇದ್ರ ಜೊತೆಗೆ ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ ತಿಂಗಳಲ್ಲಿ ಒಂದು ಕಾರ್ಮಿಕ ವೇತನವನ್ನ ಕನ್ ಪರಿಷ್ಕರಣೆ ಮಾಡ್ಲಿಕ್ಕೆ ಒಂದು ಅಧಿಸೂಚನೆ ಹೊರಡಿಸಿದ್ದಾರೆ. ಇದು ಸ್ವಲ್ಪ ತಕ್ಕ ಮಟ್ಟಿಗೆ ಕಾರ್ಮಿಕ ವೇತನ ಪರಿಷ್ಕರಣೆ ಆಗಿದೆ, ಆದ್ರೆ ಇದನ್ನ ಜಾರಿ ಆಗ್ಲಿಕ್ಕೆ ಬಿಡ್ತಾ ಇಲ್ಲ.
ಇವತ್ತು ಆ ಆ ಒಂದು ಅಧಿಸೂಚನೆ ಏನಾದರೂ ಆದೇಶವಾಗಿ ಜಾರಿ ಆದ್ರೆ ಬಹುತೇಕ ಹೊರಗುತ್ತಿಗೆ ನೌಕರರಿಗೆ ಅಥವಾ ಕಾರ್ಮಿಕರಿಗೆ ತುಂಬಾ ಒಳ್ಳೆಯ ಒಂದಷ್ಟು ಸಮಾಧಾನಕರವಾದಂತ ವೇತನ ಸಿಗಲಿಕ್ಕೆ ಸಾಧ್ಯ ಆಗ್ತದೆ. ಆ ಹಿನ್ನೆಲೆ ಒಳಗಡೆ ಇದ್ರ ಜೊತೆಗೆ ಇನ್ನೊಂದು ಬಹಳ ಮುಖ್ಯವಾದ ಡಿಮ್ಯಾಂಡ್ ಏನಂದ್ರೆ, ಇವತ್ತು ಕೇಂದ್ರ ಸರ್ಕಾರ ಕಾರ್ಮಿಕ ಸಂಹಿತೆಗಳನ್ನ ಜಾರಿಗೊಳಿಸಿದೆ. ಇದರಿಂದ ಏನಾಗ್ತಾ ಇದೆ, ಕಾರ್ಮಿಕರಿಗೆ ರಕ್ಷಣೆ ಇಲ್ಲದ ತರ ಆಗಿದೆ. ಇವತ್ತು ನೂರ ಇಪ್ ಎಪ್ಪತ್ತೆಂಟು ರೂಪಾಯಿ ಮಾತ್ರ ಕನಿಷ್ಠ ವೇತನ ಕೊಟ್ಟರು ಸಾಕು ಅನ್ನೋ ಮಟ್ಟಕ್ಕೆ ಆ ಒಂದು ಇದಿದೆ. ಮತ್ತೆ ಕಾರ್ಮಿಕರಿಗೆ ಸಂಘ ಕಟ್ಕೊಳ್ಳಿಕ್ಕೆ ಆ ಇದರಲ್ಲಿ ಅವಕಾಶಗಳು ಕಡಿಮೆ ಇದಾವೆ. ಈ ತರದ ಎಲ್ಲ ಸಮಸ್ಯೆಗಳನ್ನ ವಿರೋಧಿಸಿ ನಾವು ಇಡೀ ರಾಜ್ಯದಾದ್ಯಂತ ಕರ್ನಾಟಕ ರಾಜ್ಯ ಸರ್ಕಾರಿ ಕಾಯಂಮೇತರ ನೌಕರರ ಒಕ್ಕೂಟದ ನೇತೃತ್ವದಲ್ಲಿ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆಯನ್ನ ಮಾಡಿ ನಾವು ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ. ಈ ಮನವಿಗೆ ಸರ್ಕಾರ ಏನು ಕಿಮ್ಮತ್ತನ್ನ ಕೊಡದೆ ಹೋದ್ರೆ ಮುಂದಿನ ದಿನಗಳಲ್ಲಿ ನಾವು ಹತ್ತಾರು ಸಾವಿರ ಜನ ಕಾಯಂಮೇತರ ನೌಕರರು ಆ ಮಾರ್ಚ್ನಲ್ಲಿ ನಡೀತಾ ಇರತಕ್ಕಂಥ ಬಜೆಟ್ ಅಧಿವೇಶನದ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ಒಂದು ದೊಡ್ಡ ಮಟ್ಟದ ಹೋರಾಟವನ್ನ ಮಾಡ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನ ಸರ್ಕಾರಕ್ಕೆ ಕೊಡ್ತಾ ಇದೀವಿ.
ನಿಮ್ಮ ಹೆಸರು? ನಿಮ್ಮ ಹೆಸರು? ನಿಮ್ಮ ಹೆಸರು ಹೇಳಿ.
ಕಾಂತರಾಜು, ಕರ್ನಾಟಕ ರಾಜ್ಯ ಕಾಯಂಮೇತರ ನೌಕರರ ಒಕ್ಕೂಟದ ರಾಜ್ಯ ಕಾರ್ಯದರ್ಶಿ.